ನೀವು 100 ಮಂದಿ ಕಾಣ್ತಾ ಇದ್ದೀರಿ. ಈ ತರ ನಮ್ಮೊಂದು PDF ಆಗ್ತಾ ಇದೆ. ಓಕೆ, ಇದನ್ನ ಡೌನ್ಲೋಡ್ ಮಾಡ್ಕೋತಾ ಇದ್ವಿ ನಾವು. ಡೌನ್ಲೋಡ್ ಮಾಡಿ ಇದಕ್ಕೆ ಪೇರಿಂಗ್ ಬರ್ತಿದ್ವಿ. ಅಂದ್ರೆ ಒಂದ್ರದ್ದು ಅಪೋಸಿಟ್ 8, ಎರಡರದ್ದು ಅಪೋಸಿಟ್ 7, ಈ ತರ ಈ ಪೇಜ್ ಗ್ರೀನ್ ಬೇಕಂದ್ರೆ ಯೆಲ್ಲೋ ಮತ್ತೆ ಗ್ರೀನ್ ಕಲರ್ ಹಾಕ್ತೀವಿ. ಈ ತರ ನಾವು 4 ಕಲರ್ ಮಾತ್ರ ನಾವು ಯೂಸ್ ಮಾಡ್ತೀವಿ. ಈ ತರ ಇದು ಪ್ಯೂರ್ ಅಲ್ಯೂಮಿನಿಯಂ ಪ್ಲೇಟ್. ಇದಕ್ಕೊಂದು ಕೋಟಿಂಗ್ ಇರ್ತದೆ ಮೇಲ್ಗಡೆ. ಇದು ಫುಲ್ ಪ್ಲೇಟ್ ಕಾಣ್ತಾ ಇದೆ, ಅದ್ರ ಕೋಟಿಂಗ್ ಇರ್ತದೆ. ಒಂದು ಪ್ಲೇಟ್ ಕಾಸ್ಟ್ ಬಂದ್ಬಿಟ್ಟು 210 ರೂಪಾಯಿ ಬರ್ತದೆ. ಅದರ ಒಂದು ಪೇಜ್ ಆಗಕ್ಕೆ 4 ಪ್ಲೇಟ್ ಬೇಕು. ಒಂದು ಪೇಜ್ ಆಗಕ್ಕೆ 4 ಪ್ಲೇಟ್ ಅಂದ್ರೆ ಡೈಲಿ 200ರಿಂದ 200 ಹೆಂಗೆ ಪ್ರಿಂಟ್ ಆಗ್ತೈತಿ ಅನ್ನೋದು ತೋರಿಸ್ತೀನಿ. ಓಕೆ,
ಎಲ್ಲರಿಗೂ ನಮಸ್ತೆ. ಮೊದಲನೇದಾಗಿ ವಿಜಯ್ ಶಂಕೇಶ್ವರ್ ಮತ್ತು ಆನಂದ್ ಶಂಕೇಶ್ವರ್ ಸರ್ಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕಂದ್ರೆ ಇವತ್ತು ನಾವು ವಿಜಯವಾಣಿ ಪ್ರಿಂಟಿಂಗ್ ಪ್ರೆಸ್ಗೆ ಬಂದಿದ್ದು, ಅವರ ಅನುಮತಿಯಿಂದ ನಾವು ಇಲ್ಲಿ ಪೇಪರ್ ಯಾವ ರೀತಿಯಾಗಿ ಪ್ರೊಡಕ್ಷನ್ ಆಗುತ್ತೆ ಅನ್ನೋದು ಎಲ್ಲ ಸವಿಸ್ತಾರವಾಗಿ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ನಮಗೆ ಅನುಕೂಲ ಆಯಿತು. ಮೊದಲನೇದಾಗಿ ಇಲ್ಲಿ ಬಂದ ನಂತರ ಪ್ರೊಡಕ್ಷನ್ ಹೆಂಗಾಗುತ್ತೆ, ಅಲ್ಲಿ CPT room ಹೆಂಗೆ, ಪ್ರೊಡಕ್ಷನ್ ಹೆಂಗಾಗ್ತೈತಿ, ಯಾವ್ದ್ಯಾವ ರಾ ಮೆಟೀರಿಯಲ್ಸ್ ಯೂಸ್ ಮಾಡ್ತೀವಿ, ಯಾವ ಪೇಪರ್ ಎಲ್ಲಿಂದ ತಗೊಂಡ್ಬರ್ತೀವಿ, ಪ್ರತಿಯೊಂದನ್ನು ನಮಗೆ ಸವಿಸ್ತಾರವಾಗಿ ಇಲ್ಲೆಲ್ಲ ಸರ್ ಎಲ್ಲ ಹೇಳ್ಕೊಟ್ರು. ಮತ್ತು ಪ್ರತಿಯೊಬ್ರು ನಾವೆಲ್ಲ ಕೇವಲ 5 ರೂಪಾಯಿ ಪೇಪರ್ ಅಂತ ಅನ್ಕೊಂಡ್ ಕೇಶಿ ಕೇವಲವಾಗಿ ನೋಡ್ಬಿಡ್ತೇವಿ. ಆದ್ರೆ ಆ ಒಂದು ಪೇಪರ್ ರೆಡಿ ಆಗ್ಬೇಕಂದ್ರೆ ಇಲ್ಲಿ ಪ್ರತಿಯೊಬ್ಬರು ಸಾಕಷ್ಟು ಜನರು ಇಡೀ ರಾತ್ರಿ ಹಗಲು ತಮ್ಮ ಫ್ಯಾಮಿಲಿನೂ ಸ್ಯಾಕ್ರಿಫೈಸ್ ಮಾಡ್ಕೇಶಿ ಅವ್ರಿಗೆ ಟೈಮ್ ಕೊಡ್ಲಾರ್ದ ನಮಗ್ ಪ್ರತಿಯೊಬ್ಬರಿಗೂ ಪೇಪರ್ ಯಾರು ಬೆಳಗ್ಗೆ ಓದ್ತಿರ್ತಾರ ಅವ್ರಿಗೆ ನ್ಯೂಸ್ ಕರೆಕ್ಟ್ ಆಗಿ ಮುಟ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರೆಲ್ಲ ಸ್ಯಾಕ್ರಿಫೈಸ್ ಮಾಡ್ಕೇಶಿ ನಮಗೋಸ್ಕರ ಹಗಲ ಇರುಳು ತಮ್ಮ ಸಮಯವನ್ನ ಅಲ್ಲೆಲ್ಲ ಸ್ಪೆಂಡ್ ಮಾಡಿ ನಮಗೋಸ್ಕರ ಕಳಿಸ್ತಾರ. ಅವ್ರಿಗೆಲ್ಲ ಧನ್ಯವಾದವನ್ನ ತಿಳಿಸ್ತೀನಿ.
ಮೊದಲನೇದಾಗಿ ಈ ನ್ಯೂಸ್ ಪೇಪರ್ ನೋಡಲು, ಇಲ್ಲಿ ಪ್ರಿಂಟಿಂಗ್ ಮಾಡೋದನ್ನು ನೋಡಲು ಅವಕಾಶ ಮಾಡಿಕೊಟ್ಟಂಥ ವಿಜಯ ಸಂಕೇಶ್ವರ್ ಹಾಗೂ ಆನಂದ್ ಸಂಕೇಶ್ವರ್ ಅವರಿಗೆ, ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಈ ರೀತಿಯ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಅವರಿಗೆ ವಿದ್ಯಾರ್ಥಿ ಜೀವನದಲ್ಲಿ ನ್ಯೂಸ್ ಪೇಪರ್ ಓದುವುದು ಬಹಳ ಅವಶ್ಯಕವಾಗಿದೆ. ಆದ್ದರಿಂದ ಈ ರೀತಿಯ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದರಿಂದ ನಾವು ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಲು ಅನುಕೂಲ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ನ್ಯೂಸ್ ಪೇಪರ್ ಓದುವ ಸಂಖ್ಯೆ ವಿದ್ಯಾರ್ಥಿಗಳಲ್ಲಿ ಬಹಳ ಕಡಿಮೆ ಆಗ್ತಿದೆ. ಆದರೆ ಇವತ್ತಿನ ದಿನ ನಮಗೆ ನಮ್ಮೆಲ್ಲ ವಿದ್ಯಾರ್ಥಿಗಳನ್ನು ಈ ನ್ಯೂಸ್ ಪೇಪರ್ ಪ್ರಿಂಟಿಂಗ್ಗೆ ಕರೆದುಕೊಂಡು ಬಂದಿದ್ದರಿಂದ ನಮಗೆ ಈ ವಿಜಯವಾಣಿ ನ್ಯೂಸ್ ಪೇಪರು ಓದುವುದು ನಮಗೆ ಇನ್ನೂ ಬಹಳ ಇಷ್ಟವಾಗಿದೆ.
ನಮ್ಮ ಈ ಒಂದು ವಿದ್ಯಾರ್ಥಿಗಳ ಶೈಕ್ಷಣಿಕ ಭೇಟಿಗೆ ವಿಜಯವಾಣಿ ಸ್ಥಳ ವೀಕ್ಷಣೆಗಾಗಿ, ಮುದ್ರಣ ಮಾಧ್ಯಮ ಸ್ಥಳ ವೀಕ್ಷಣೆದ ಆ ಒಂದು ವಿದ್ಯಾರ್ಥಿಗಳ ಭೇಟಿಗಾಗಿ ಅನುವು ಮಾಡಿಕೊಟ್ಟಿರ್ತಕ್ಕಂಥ ವಿಜಯ್ ಸಂಕೇಶ್ವರರು, ಆನಂದ್ ಸಂಕೇಶ್ವರರು, ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಲಕ್ಷ್ಮಣ ಪಾರ್ ಸರ್ ಅವರು. ಇಲ್ಲಿ ನಾವು ನೋಡ್ಬೇಕು ವಿದ್ಯಾರ್ಥಿಗಳಿಗೆ ಮುದ್ರಣ ಯಾವ ರೀತಿ ಆಗ್ತದೆ ಮತ್ತು ಅದರ ಬಳಕೆ, ಆಮೇಲೆ ಮುದ್ರಣದಿಂದ ಆಗ್ತಕ್ಕಂಥ ಅನುಕೂಲಗಳು, ಅದರ ಖರ್ಚು ವೆಚ್ಚಗಳ ಬಗ್ಗೆ, ಆಮೇಲೆ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಮುದ್ರಣವನ್ನು ಬಳಕೆ ಮಾಡಬೇಕು, ದಿನಪತ್ರಿಕೆಗಳನ್ನು ಓದುವ ಮಹತ್ವವನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ಸಿಬ್ಬಂದಿ ವರ್ಗ ಹಾಗೂ ಎಲ್ಲರಿಗೂ ನನ್ನ ಅನಂತ ಧನ್ಯವಾದ ಅರ್ಪಿಸ್ತೇನೆ.